ನಾನಿವತ್ತು Akshayathrithiya ದಿವಸ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ನಾವು Akshayathrithiya ಅಂತ ಯಾಕೆ ಕರೀತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಕರೀತಾರೆ ಅಂತಂದರೆ, ಇವತ್ತಿನ ದಿವಸನೇ ಕೃಷ್ಣ ಪರಮಾತ್ಮ ದ್ರೌಪದಿಗೆ ಅಕ್ಷಯ ಪಾತ್ರೆ ಕೊಟ್ಟಿದ್ದ ದಿವಸ. ಹಾಗಾಗಿ ಇವತ್ತಿನ ದಿವಸನ Akshayathrithiya ಅಂಥೇಳಿ ಕರೀತಾರೆ. ಇನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವೆಲ್ಲ. ಏನು ಅಂತಂದರೆ, ಇವತ್ತಿನ ದಿವಸ ಸ್ವಲ್ಪ ಜನ ಏನು ಅನ್ಕೋತಾರೆ ಅಂತಂದರೆ, ಬಂಗಾರ ತೊಗೊಳ್ಳೋಣ ಜಾಸ್ತಿ ಆಗತ್ತೆ ಅನ್ನೋ ಕಲ್ಪನೆಯಲ್ಲಿರ್ತಾರೆ. ಅದು ತಪ್ಪು ಕಲ್ಪನೆ. ಬಂಗಾರ ತೊಗೊಂಡ್ರೆ ಜಾಸ್ತಿ ಆಗಲ್ಲ. ಹಾಗಾದರೆ ನೀವು ಕೇಳ್ಬೋದು, ಓ ಹಾಗಾದರೆ ಬಂಗಾರ ತೊಗೊಳ್ಳೋದು ತಪ್ಪಾ? ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ತೊಗೊಂಡಿದ್ದ ಬಂಗಾರ ಜಾಸ್ತಿ ಆಗತ್ತೆ ಅಂದ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಿದ್ದೀನಿ. ಹಾಗಾದರೆ ಏನು ಮಾಡಬೇಕು ಅಂತ ನೀವು ಕೇಳಬಹುದು. ಏನು ಮಾಡಬೇಕು ಅಂತಂದರೆ, ಇವತ್ತಿನ ದಿವಸ ಪುರಾತನ ಗುಡಿಗಳಿಗೆ ಹೋಗ್ರಿ, ಹೆಚ್ಚಿನ ಪುಣ್ಯ ಬರುತ್ತೆ ದೇವರ ದರ್ಶನ ಮಾಡೋದು ಕೂಡ. ಹಾಗಾಗಿ ಗುಡಿಗಳಿಗೆ ಹೋಗಿ, ಗುಡಿಗೆ ಹೋದಾಗ ಅರ್ಚಕರಿಗೆ ಅಂದರೆ ಆರತಿ ತಟ್ಟೆ ಇರುತ್ತಲ್ಲ, ಅದಕ್ಕೆ ದುಡ್ಡನ್ನು ಹಾಕಿ, ಇಲ್ಲ ಅವ್ರಿಗೆ ಕೊಟ್ಟು ನಮಸ್ಕಾರ ಹಾಕೋದು. ಕೆಲವರು ಅವ್ರ ಕೈಗೆ ಕೊಡೋದನ್ನು ಇಸ್ಕೊಳ್ಳಲ್ಲ. ಗುಡಿಗಳಿಗೆ ಯಾರೇ ಹೋದರೂ ಅಂದರೆ ಕೊಟ್ಟರೆ ಇಸ್ಕೊಳ್ಳಲ್ಲ ಯಾವುದೇ ಅರ್ಚಕರು ಕೂಡ. ಹಾಗಾಗಿ ಆರತಿ ತಟ್ಟೆಗೆ ದುಡ್ಡು ಹಾಕಿ, ಹುಂಡಿಗೆ ಹಾಕಬೇಡ್ರಿ. ಯಾಕೆ ಅಂತಂದರೆ ನಾನು ಕೇಳಿರೋ ಪ್ರಕಾರ ಏನು ಅಂದರೆ, ಗೌರ್ಮೆಂಟ್ ಗುಡಿಗಳಲ್ಲಿ ಹುಂಡಿ ದುಡ್ಡೆಲ್ಲ ಗೌರ್ಮೆಂಟ್ ತೊಗೊಳುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದನ್ನು ಹೆಚ್ಚಿನ ಪಾಲು ಮುಸ್ಲಿಮ್ಸ್ಗೆ ಹೋಗ್ತಿದೆಯಂತೆ ಆ ದುಡ್ಡೆಲ್ಲ. ಹಾಗಾಗಿ ದುರುಪಯೋಗನೇ ಆಗ್ತಿದೆ. ನಿಮಗೆ ಹುಂಡಿಗೆ ಹಾಕೋ ದುಡ್ಡು ದುರುಪಯೋಗ ಆಗೋದ್ರಿಂದ ಹುಂಡಿಗೆ ಹಾಕಲೇಬೇಡಿ ಆವತ್ತಿನ ದಿವಸ. ಆವತ್ತಿನ ದಿವಸ ಅಂತಲ್ಲ, ಯಾವತ್ತೇ ಆಗಲಿ ಹಾಕಬೇಡಿ. ಹುಂಡಿಗೆ ಯಾಕೆ ಹಾಕ್ತೀರಾ? ಗೌರ್ಮೆಂಟ್ಗೆ ಹೋಗುತ್ತೆ ಅದು, ಮುಸ್ಲಿಮ್ಸ್ಗೆ ಹೋಗುತ್ತೆ ಅಂದಾಗ ತಪ್ಪು, ಹಾಕಬೇಡಿ. ಅದೇ ಆರತಿ ತಟ್ಟೆಗೆ ಹಾಕಿ ಅವ್ರ ಹೊಟ್ಟೆ ತುಂಬಿಸ್ದಂಗೆ ಆಗತ್ತೆ ನೀವು. ಯಾಕೆ ಅಂತಂದರೆ ಎಲ್ಲ ಅರ್ಚಕರಿಗೂ 20,000 30,000 ಬರಲ್ಲ, ತುಂಬ ಕಮ್ಮಿ ಇರುತ್ತೆ. ಆದರೆ ಅಷ್ಟರಲ್ಲೇ ಜೀವನ ಮಾಡ್ತಿರ್ತಾರೆ ತುಂಬ. ಭಗವಂತ ಹಾಗೆ ರಕ್ಷಣೆ ಮಾಡ್ತಿರ್ತಾರೆ ಅವ್ರನ್ನ. ಹಾಗೆ ಅಲ್ಪ ತೃಪ್ತಿಯಿಂದ ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟೇ ದುಡ್ಡಲ್ಲಿ ಅವ್ರ ಜೀವನನೂ ಮಾಡ್ತಿರ್ತಾರೆ. ಆದರೆ ನಿಮಗೆ ಪುಣ್ಯ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಿರೋದು, ದಕ್ಷಿಣೆ ಕೊಡಿ, I mean ಆರತಿ ತಟ್ಟೆಗೆ ದುಡ್ಡು ಹಾಕಿ ಅಂಥೇಳಿ ಅದನ್ನು ಮಾಡಿ. ಇನ್ನೇನು ಅಂತಂದರೆ, ಹೊರಗಡೆ ಭಿಕ್ಷುಕರು ಕೂತಿರ್ತಾರೆ, ಅಂಥವ್ರಿಗೆ ದುಡ್ಡುಗಳು ಹಾಕ್ತಾರೆ. ಖಂಡಿತ ಆ ಕೆಲಸ ಮಾಡಬೇಡಿ, ಅದರಿಂದ ಕೂಡ ದುರುಪಯೋಗ ಆಗುತ್ತೆ. ತುಂಬ ಜನ ಏನು ಅಂತಂದರೆ, ಗಂಡಂದ್ರು ಹೊಡೆದು ಬಡ್ದು ಕೂಡಿಸಿರ್ತಾರೆ ಹೆಂಡತಿನ. ಏನು ಅಂತಂದರೆ, ಅವ್ರಿಗೆ ಭಿಕ್ಷೆ ಹಾಕಿರ್ತಾರಲ್ಲ, ಆ ದುಡ್ಡಿಂದ ಅವರು ಹೆಂಡ ಕುಡಿಯೋದು, ಸಿಗರೇಟ್ ಸೇದೋದು ಮಾಡ್ತಾರೆ. ಹಾಗಾಗಿ ಅದನ್ನು ಅಂದರೆ ಭಿಕ್ಷುಕರಿಗೆ ದುಡ್ಡು ಹಾಕಬೇಡಿ.
ತಿನ್ನೋ ಆಹಾರ ಕೊಡಿ. ಯಾಕಂದರೆ ದಾನದಲ್ಲಿ ಮಹಾ ಪುಣ್ಯದಾನ ಅಂತಂದರೆ ಅನ್ನದಾನ ಅಂತ ಹೇಳಿ ಕೇಳಿದ್ದೀನಿ. ಹಾಗಾಗಿ ನೀವು ತಿನ್ನೋ ಆಹಾರ ಏನಾದರೂ ಸರಿ ಕೊಡಿ, ಹೊಟ್ಟೆ ತುಂಬುವಂಥದ್ದು, ಪುಣ್ಯ ಬರುತ್ತೆ. Akshayathrithiya ದಿನ ಕೊಟ್ಟರಂತೂ ಅಕ್ಷಯ ಆಗತ್ತೆ ನಮ್ಮ ಪುಣ್ಯಗಳೆಲ್ಲ. ಹಾಗಾಗಿ ತಿನ್ನೋ ಆಹಾರ ಕೊಡಿ ಅವ್ರುಗಳಿಗೆ. ಇನ್ನು ಬೇರೆ ಯಾರಾದರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡವರು ಇವತ್ತಿನ ದಿನ ಸ್ಟಾರ್ಟ್ ಮಾಡಿರಿ, ನಿಮಗೆ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರುತ್ತೆ. ನೆನಪಿನಲ್ಲಿರಲಿ, ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಬಂಗಾರ ತೊಗೊಳ್ಳೋದಲ್ಲ. ತೊಗೊಳ್ಳಿ ಇಷ್ಟ ಇದ್ದವರು, ಒಳ್ಳೆಯ ದಿವಸ ಜಾಸ್ತಿ ಆಗುತ್ತೆ ಅಂದ್ಕೊಂಡು ತೊಗೋಬೇಡ್ರಿ, ಅದನ್ನು ನಾನು ಹೇಳ್ತಿರೋದಷ್ಟೇ ನಿಮಗೆ. ಬೇರೆ ಏನು ಮಾಡಬೇಕು ಅಂತ, ಕೆಲವರು ಮಲ್ಕೊಂಡ ಅಂದರೆ ಫುಟ್ಪಾತಲ್ಲಿ ಮಲಗಿರ್ತಾರೆ, ಮನೆ ಇರಲ್ಲ, ಅಂಥವ್ರಿಗೆಲ್ಲ ಹೊದ್ಕೊಳ್ಳೋಕ್ಕೆ ಬೆಡ್ಶೀಟು, ಆಮೇಲೆ ಸೊಳ್ಳೆ ಪರದೆಗಳು ಕೊಡ್ತಾರೆ ಕೆಲವರು, ಆ ಥರದ್ದೆಲ್ಲ ಕೊಡಿ ಇವತ್ತಿನ ದಿವಸ, ತುಂಬ ಒಳ್ಳೆಯದು, ಅಕ್ಷಯ ಆಗತ್ತೆ. ಈ ಥರ ಕೆಲಸಗಳು ಮಾಡಿರಿ. ನೆನಪಲ್ಲಿದೆ ಅಂದ್ಕೊಂಡಿದ್ದೀನಿ ನಾನು ಹೇಳಿದ್ದೆಲ್ಲ ಇಷ್ಟೇ. ಮತ್ತು ಏನು ಅನ್ನಿಸ್ತು ಅನ್ನೋದನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಶೇರ್ ಮಾಡಿ. ಇನ್ನೂ ಇದೇ ಥರ ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ ನಾನು.